ಅಣ್ಣ, ಅತ್ತಿಗೆ.
ಯಾಕಪ್ಪ ಕುರಿದಂಡಿಯಿಂದ ಈಗ ಬಂದೇನಪ್ಪ ಸೋದರ?
ಹೌದಣ್ಣ, ದಡ್ಡಿ ಕಸ ಗುಡಿಸಿ ಬಾಲಮರಿಗಳನ್ನು ತಾಯಿ ಮನೆಗೆ ಬಿಟ್ಟು ಅವುಗಳಿಗೆ ಮೇವು ಹಾಕಿ ಬರುವಷ್ಟರಲ್ಲಿ ಈ ವೇಳೆ ಆಯ್ತಣ್ಣ.
ಬಾ ಮೈದುನ, ಈಗ ಬಂದಿದೀಯಾ? ನೋಡಪ್ಪ, ಬಿಸಿಲಿನಲ್ಲಿ ನೀನು ತುಂಬಾ ಬಾಯಾರಿ ಬಂದಿರ್ತೀಯ. ಬಾ, ಹಶುವನು ಆಗಿರ್ಬೇಕು. ನಿನಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿ ಟೀ ಮಾಡ್ಕೊಡ್ತೀನಿ, ಕುಡಿದು ಆಮೇಲೆ ಕೆಲಸ ಮಾಡುವಂತೆ.
ಈ ಬೀರನಿಗೆ ಚಹಾ ಏನಮ್ಮ? ಹೆತ್ತ ತಂದೆ ತಾಯಿ ಎತ್ತಿರುವ ಈ ನಿಮ್ಮ ಕೈ ತುತ್ತಿನಿಂದ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ತಂಬಿಗೆ ಹಾಲು, ಒಂದು ಬೋಗಾಣಿ ಜೋಳದ ನುಚ್ಚು ಉಂಡೇ ಬಂದಿದ್ದಾನೆ. ಅಣ್ಣ, ಅತ್ತಿಗೆ, ನಾನಂದ್ರೆ ನಿಮಗೆ ಇಷ್ಟ ಅಲ್ಲವೇ?
ಯಾಕೋ ತಮ್ಮ ಇವತ್ತು ಒಂಥರ ಮಾತನಾಡ್ತಿದೀಯಲ್ಲೋ? ನೀನಂದ್ರೆ ನಮಗೆ ಪಂಚಪ್ರಾಣ.
ಅದೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆನಣ್ಣ.
ಅದು
ಯಾಕಣ್ಣ ತೊದಲಿಸುತ್ತಿದ್ದೀಯಾ? ಈಗ ತಾನೇ ಹೇಳಿದ್ರಲ್ಲ ನಾನಂದ್ರೆ ನಿಮಗೆ ಪಂಚಪ್ರಾಣ ಅಂತ. ಅಣ್ಣ, ತೆಗೆದುಕೋ ಈ 10 ಮರಿ ಮಾರಿದ ದುಡ್ಡು, 10,000ದಂತೆ 1 ಲಕ್ಷ ರೂಪಾಯಿಯನ್ನು.
ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ದುಡಿಮೆಯನ್ನು ನಾನು ಎಷ್ಟು ವರ್ಣಿಸಿದರೂ ಅದು ಸಾಲದು. ನೋಡಪ್ಪ ಸೋದರ, ಈ ನಮ್ಮ ಸಂಸಾರ ನಡೆಯುವುದು ನೀನು ಸಾಕಿದ ಕುರಿ ಮರಿಯಿಂದ ಹೊರತು. ನಾನೆಷ್ಟೇ ಕಷ್ಟಪಟ್ಟು ಹೊಲವನ್ನು ಉತ್ತಿ ಬಿತ್ತಿ ಬೆಳೆದರು 2 ವರ್ಷದಿಂದ ಅತಿ ಹೆಚ್ಚು ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಗಿದೆ. ಬೀರ, ಈ ನೇಗಿಲ ಯೋಗಿಯ ಸ್ಥಿತಿ ಹೇಗಾಗಿದೆ ಗೊತ್ತೇನಪ್ಪ? ನೀನು ದುಡಿದು ತಂದು ಕೊಟ್ಟದ್ದನ್ನು ತಿಂದು ತೇಗುವ ಭೋಗಿಯಾಗಿದ್ದಾನಪ್ಪ, ಭೋಗಿಯಾಗಿದ್ದಾನೆ. ಸೋದರ, ಈ ವರ್ಷ ಮಳೆನೂ ಇಲ್ಲ, ಬೆಳೆನೂ ಇಲ್ಲ.
ಅಣ್ಣ, ನಾನಿರುವಾಗ ನಿಮ್ಮ ಕಣ್ಣಲ್ಲಿ ನೀರೇಕಣ್ಣ? ಅಣ್ಣ, ನೇಗಿಲ ಯೋಗಿಯಾದ ನೀನು ಎಂದು ಭೋಗಿ ಅಲ್ಲ ಅಣ್ಣ, ಎಂದು ಭೋಗಿ ಅಲ್ಲ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ ಅಣ್ಣ. ಇದು ನಿನ್ನ ನಿತ್ಯ ಕಾಯಕ ಅಣ್ಣ, ನಿನ್ನ ನಿತ್ಯ ಕಾಯಕ.
ಎಂತಹ ಅದ್ಭುತವಾದ ಮಾತುಗಳಪ್ಪ ಈ ನಿನ್ನವು. ನಿನಗೆ ಕಾಯಕದ ಅರ್ಥವೂ ಕೂಡ ಗೊತ್ತಾ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿಯುವುದಿಲ್ಲವೇನಣ್ಣ? ಅಣ್ಣ, ಕೇಳಲಿ ಯೋಗಿಯ ಅರ್ಥವನ್ನು. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ, ಕಲೆ ಸಂಗೀತ ಗಾಯನ ಮಾಡಿ ಕಲಿಸಿದ ಪುಟ್ಟರಾಜರು ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಹಿಯಾದವರು ಸಿದ್ಧಗಂಗಾ ಶಿವಯೋಗಿ. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟಿ ಜಪ ಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸಮಯ ದೇಹವನ್ನು ಮಂತ್ರಮಯ ದೇಹವನ್ನಾಗಿ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದರು ಸಂಚಾರಿಯೋಗಿ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿನಿಂದ ಸರಿಸಿ, ಆಸೆಯನ್ನು ತ್ಯಜಿಸಿ, ಜೇಬಿಲ್ಲದ ಅಂಗಿಯನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದೆ ಪ್ರವಚನ ಮಾಡಿ ಅವರು ಸಾಯುವ ಮುನ್ನ ತಾವು ಬರೆದಿಟ್ಟಿರುವ ಲೇಖನಿಯಲ್ಲಿ ತಾವು ಸಾಯುವ ಮುನ್ನ ತಾವು ಬರೆದಿಟ್ಟಿರುವ ಲೇಖನಿಯಲ್ಲಿ ಈ ಜೀವ ಇಲ್ಲದ ಮೇಲೆ ಈ ಜೀವನದಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಕೊನೆಗೆ ಇಲ್ಲ ಎಂಬುದೇ ತಾನಿಲ್ಲವೆಂದು ಶಿವಾಧೀನರಾದರಲ್ಲ ಆ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು. ಅವರು ಅಣ್ಣ ಜ್ಞಾನಯೋಗಿ.
ಸಹೋದರ, ಎಂತಹ ಮುತ್ತಿನಂತ ಮಾತುಗಳಪ್ಪ ಈ ನಿನ್ನವು.
ಇನ್ನು ಕೇಳಣ್ಣ, ಸೃಷ್ಟಿಕರ್ತ ಸೃಷ್ಟಿಸಿದ ಈ ಜಗದಲ್ಲಿ ಮಳೆ ಚಳಿ ಬಿಸಿಲೆನ್ನದೆ ಉತ್ತಿ ಬಿತ್ತಿ ಬೆಳೆದು ಜಗತ್ತಿಗೆ ಅನ್ನ ನೀಡುವ ನೀನು ಒಬ್ಬ ನೇಗಿಲ ಯೋಗಿ ಅಣ್ಣ, ನೇಗಿಲ ಯೋಗಿ.
ಸಹೋದರ, ಈ ನಿನ್ನ ಮಾತನ್ನು ಕೇಳಿ ನಾನು ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಅತ್ತಿಗೆ, ಇದೇನಿದು ಸಂತೋಷದ ಸಂಭ್ರಮ?
ಶಶಿ, ಹೋಗ್ಲಿ ಬಿಡಪ್ಪ, ನಿನ್ನ ವಿದ್ಯಾಭ್ಯಾಸ ಎಲ್ಲ ಹೇಗ್ ನಡೆದಿದೆ?
ದೇವರಂತ ಅಣ್ಣ ಅತ್ತಿಗಿರುವಾಗ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿ ನಡೆದಿದೆ ಅತ್ತಿಗೆ. ನಿಮ್ಮ ಆಶೀರ್ವಾದದಿಂದ ಆಗನೆ ಬೇಗನೆ PSI ಆಗಿ ಬರುತ್ತೇನೆ.
ಹೌದಾ? ಅಬ್ಬಾ, ಏನ್ರಿ ಏನ್ರಿ ಕೇಳಿದ್ರೇನ್ರಿ ನನ್ನ ಮೈದುನನ ಮಾತು?
ಅಣ್ಣ
ತೆಗಿಯಪ್ಪ ಯಪ್ಪ, ದೃಷ್ಟಿ ತೆಗಿ.
ಹಣ ಬೇಕಿತ್ತು, ಅಣ್ಣನ ಕಡೆ ಬಂದೆ ಅತ್ತಿಗೆ.
ಅಣ್ಣ, ಈಗ ತಾನೇ ಕುರಿ ಮಾರಿ ಬಂದ ದುಡ್ಡಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡು.
ಹಾ ಸಹೋದರ, ಎಷ್ಟು ಬೇಕಾಗಿದೆಯಪ್ಪ ನಿನಗೆ ಹಣ?
1 ಲಕ್ಷ ಕೊಟ್ಟು ಬಿಡಿ ಅಣ್ಣ, ಸಾಕು.
ನೋಡಪ್ಪ ಶಶಿಧರ, ನಾವು ಬಡವರಾದರೂ ಚಿಂತೆ ಇಲ್ಲ. ಮುಂದೊಂದು ದಿನ ನಮ್ಮ ಗ್ರಾಮದಲ್ಲಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ನಮ್ಮ ಗ್ರಾಮಕ್ಕೆ ನೀನು ಬರಲೇಬೇಕು. ನೋಡಪ್ಪ ಶಶಿ, ದೂರದ ಸಿಟಿಯಲ್ಲಿ ಶಾಲೆ ಕಲಿಯುತ್ತಿರುವ ನೀನು ಈಗಿನ ಕಾಲದಲ್ಲಿ ಸಿಕ್ಕ ಸಿಕ್ಕಂತ ಹುಚ್ಚರಂತ ಹುಡುಗರ ಜೊತೆ ತಿರುಗಾಡಬೇಡ. ತೆಗೆದುಕೊಳ್ಳಪ್ಪ ಹಣವನ್ನು.
ಏನು ಅಂದ್ರೆ ಇದೇ ಸಂತೋಷದ ಸಮಯದಲ್ಲಿ ನಿಮ್ಗೆಲ್ಲರಿಗೆ ಸಿಹಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡೋಣ.
ನೋಡು ಮಂಗಳ, ಈ ನನ್ನ ಇಬ್ಬರು ತಮ್ಮಂದಿರು ಇದ್ದಾರಲ್ಲ, ಈ ನನ್ನ ಇಬ್ಬರು ತಮ್ಮಂದಿರು ಅಂತಿಂತ ಆಸ್ತಿ ಅಲ್ಲ ಮಂಗಳ, ನನಗೆ 1000 ಕೋಟಿ ರೂಪಾಯಿ ಆಸ್ತಿ ಇದ್ದಂತೆ. ಇದೇ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನ ಹಾಡಬಾರ್ದೆ ನನ್ನ ಚಿನ್ನ.
ಅಯ್ಯಯ್ಯೋ, ಈಗ ತಾನೇ ಆಡಿದ್ನಲ್ರಿ.
ಅದು ಬೇರೆ, ಇದು ಬೇರೆ.
ಹೌದಾ? ಅಂದ್ರೆ ಅದು ಅಣ್ಣನ್ಗೋಸ್ಕರ, ಇವಾಗ ತಮ್ಮನ್ಗೋಸ್ಕರನಾ? ಆಯ್ತು ಬಿಡು, ನೀವ್ ಹೇಳ್ದಂಗೆನೆ ಆಗ್ಲಿ.
ಕೂಡುವ ಮನೆಯಲ್ಲಿ ಬೆಳಗುತ್ತಿದೆ ಎಂದು ನಂದ ದೀಪ. ಹಸಿದಾಗ ಅನ್ನ ನೀರು ಕೊಡದಿದ್ದ ನೀರು ಚಂದವು ಚಂದವು.
ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ, ನೆನೆದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಲಾ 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 ಲಾ.
ಏನಂದ್ರೆ ಈಗ್ಲಾದ್ರೂ ಊಟಕ್ಕೆ ಬರ್ತೀರಾ? ನಡೀರಿ.